ನೋಡಿ, ನಾನು ಮೊನ್ನೆ ಹಾಕಿರೋ ವಿಡಿಯೋಗೆ ಇಷ್ಟು ಆರ್ಡರ್ ಬಂದಿದೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಚಿಕ್ಕ ವಿಡಿಯೋ. ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ಸಾರಿಗಳದ್ದು. ಅದರಲ್ಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ, ಆಮೇಲೆ ನಾನು ಮೊದಲು ಹಾಕಿರೋ ವಿಡಿಯೋಗೆ ನನಗೆ ಕಾಂಟ್ಯಾಕ್ಟಲ್ಲಿರೋ ಜನರು ತುಂಬ ಅದೇ ರಿಪೀಟು, ತುಂಬ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಅಂದ್ಕೊಂಡು ಮತ್ತೆ ವಾಪಸ್ ಬುಕ್ ಮಾಡ್ಕೊಂಡಿದ್ದಾರೆ. ಉಡುಪಿಯವರೇ ಒಬ್ಬರು ಸಿಸ್ಟರು 4 ಸೀರೆನ ನನಗೆ 4 ಸರಿ ಬುಕ್ ಮಾಡಿಕೊಂಡ್ರು. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಿದ್ದಾರೆ. ಇವತ್ತು ನೋಡಿ, ನಾನು ಈ ಸೀರೆಗಳೆಲ್ಲ ಡಿಸ್ಪ್ಯಾಚ್ ಮಾಡಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿ ನಂಬಿಬಿಟ್ಟು ಅಮೌಂಟೆಲ್ಲ ಹಾಕಿ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ ಸಪೋರ್ಟ್ ಕೊಡ್ತಾ ಇದ್ದೀರಾ. ಇನ್ನೇನು ಹಬ್ಬ ಹತ್ರ ಹತ್ರ ಬರ್ತಾ ಇದೆ. ಬೇಗ ಬೇಗ ಬೇಕು ಅನ್ನೋರು ನಾನು ಕಲರ್ಸ್ಗಳು ಯಾವ್ಯಾವ್ದಿದೆ ಫೋಟೋ ಹಾಕ್ತೀನಿ, ನೋಡಿಬಿಟ್ಟು ನಿಮಗೆ ಯಾವ್ಯಾವ ಕಲರ್ ಬೇಕು ಅನ್ನೋದು ಬೇಗ ಸ್ಕ್ರೀನ್ಶಾಟ್ ಮಾಡಿ ಬೇಗ ಬುಕ್ ಮಾಡ್ಕೊಳ್ಳಿ. ಇನ್ನೇನು ಜಾಸ್ತಿ ದಿನ ಉಳಿದಿಲ್ಲ ಹಬ್ಬ. ಹಾಗಾಗಿ ರಾಯಲ್ ಬ್ಲೂ ಎಲ್ಲ ತುಂಬ ಜನ ಎಷ್ಟೋ ತರಿಸಿದೆ, ತುಂಬ ಸೇಲ್ ಆಗೋಯಿತು. ಹಾಗಾಗಿ ನನ್ನ ಹತ್ರ ಇನ್ನೂ ಒಂದು 4 ಪೀಸ್ ಇದೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ತೋರಿಸ್ತೀನಿ ಯಾವ್ಯಾವುದು ಅಂತ. ರಾಯಲ್ ಬ್ಲೂ ಮತ್ತೆ ತರಿಸಿರೋದು ಈ ಕಲರಲ್ಲಿದೆ. ಬೋರ್ಡ್ರೆಲ್ಲ ತುಂಬ ಚೆನ್ನಾಗಿದೆ. ಇದಕ್ಕೆ ಪ್ಲಸ್ ಇದು ಬ್ಲೌಸು ಬರುತ್ತೆ 1200. ಆಮೇಲೆ ಈ ಕಲರು ನೋಡಿ, ಮ್ಯಾಂಗೋ ಬಾರ್ಡ್ರಲ್ಲಿ ತುಂಬ ಜನ ಕೇಳ್ತಾ ಇರೋ ಕಲರು ಇದು. ಇದು ತುಂಬ ಚೆನ್ನಾಗಿದೆ. ಸ್ಕ್ರೀನ್ಶಾಟ್ ನೋಡಿಬಿಟ್ಟು ನನಗೆ ಕಳಿಸಿ, ಒಂದೊಂದಾಗಿ ತೋರಿಸ್ತಾ ಇರ್ತೀನಿ. ಇದು ಗ್ರೀನಿಗೆ ಪಿಂಕು, ಇವೆಲ್ಲ ಮ್ಯಾಂಗೋ ಬಾರ್ಡ್ರಲ್ಲಿ ಬಂದಿರೋದು. ಇದು ಒಂದು ಮ್ಯಾಂಗೋ ಬಾರ್ಡ್ರಲ್ಲಿ ನೋಡಿ, ಚೆನ್ನಾಗಿದೆ ಕಲರ್, ತುಂಬ ಚೆನ್ನಾಗಿ ಕಾಣಿಸುತ್ತೆ ಹಬ್ಬಕ್ಕೆ ಎಲ್ಲ. ಬ್ಲೂ ಕಲರ್ ಬರುತ್ತೆ, ಬ್ಲ್ಯಾಕ್ ಕಲರ್ ಇದು. ಓಕೆ ನೋಡಿ, ಹತ್ತಿರದಲ್ಲೇ ತೋರಿಸ್ತಾ ಇದ್ದೀನಿ ನಾನು, ಕವರ್ ಏನೂ ಬಿಚ್ಚುತ್ತಾ ಇಲ್ಲ. ಬೇಕು ಅನ್ನೋದಾದರೆ ಸ್ಕ್ರೀನ್ಶಾಟ್ ಮಾಡಿದ್ರೆ ನಾನು ಮತ್ತೆ ತೋರಿಸ್ತೀನಿ ನಿಮಗೆ ಕವರ್ ಬಿಚ್ಚಿ ವಾಟ್ಸಪ್ಪಲ್ಲಿ. ಇದು ಗ್ರೀನು, ಇದು ಮೊನ್ನೆ ತೋರಿಸಿರೋದೇ ಒಂದು ಪೀಸ್ ಉಳ್ಕೊಂಡಿದೆ ನೋಡಿ. ಇದು 4 ಪೀಸ್ ತರಿಸಿದ್ದೆ, ಇನ್ನು ಎರಡೇ ಎರಡು ಪೀಸ್ ಉಳ್ಕೊಂಡಿದೆ. ಬೇಗ ಯಾರು ಬುಕ್ ಮಾಡ್ಕೋತೀರೋ ಅವ್ರಿಗೆ ಸಿಗತ್ತೆ. ಇದು ಗ್ರೀನು, ಹಬ್ಬಕ್ಕೆ ಅಂತ 4 ಪೀಸ್ ತರಿಸಿದ್ದೆ, ಇದು ಒಂದೇ ಲಾಸ್ಟ್ ಉಳ್ಕೊಂಡಿದೆ. ಯಾರ್ಯಾರಿಗೆ ಬೇಕು ಬೇಗ ಸ್ಕ್ರೀನ್ಶಾಟ್ ಮಾಡಿ ನನಗೆ ಕಳಿಸಿದ್ರೆ ನಾನು. ಇದೆಲ್ಲ 1200 ಪ್ಲಸ್ ಬ್ಲೌಸ್ ಬರುತ್ತೆ. ತುಂಬ ಚೆನ್ನಾಗಿದೆ. ಆಲ್ ಓವರ್ ಇಂಡಿಯಾ ಕೊರಿಯರ್ ಇರುತ್ತೆ. ತುಂಬ ಜನ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ದೀರಾ. ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.